ಕಲಬುರಗಿ ನಗರದಲ್ಲಿ ಶೋಷಿತ ಸಮುದಾಯಗಳ ಜನನಾಯಕ ಮುಖ್ಯಮಂತ್ರಿಯಾದವರ ಸಿದ್ದರಾಮಯ್ಯನವರ ತೇಜೋವಧೆ ಖಂಡಿಸಿ ಮತ್ತು ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರ ನಡೆಯನ್ನ ವಿರೋಧಿಸಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ವತಿಯಿಂದ ವಿಧಾನಸೌಧ ಮುತ್ತಿಗೆ ಹಾಕುವ ಮುಖಾಂತರ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ದೇಹದ ಮೇಲೆ ಡೀಸೆಲ್ ಅನ್ನ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿ ಹೈಡ್ರಾಮಾ ನಡೆದಿದ್ದ ಕಾರ್ಯಕರ್ತ ಷಣ್ಮುಖ ಸಿರಸಗಿ ಅವರು ಯತ್ನಿಸಿದ್ದಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ಕೋಮುವಾದಿಗಳು ಮತ್ತು ಜಾತಿವಾದಿ ಪಟ್ಟಭದ್ರ ಹಿತಾಸಕ್ತಿಗಳು ಅಧಿಕಾರದ ದಾಹ ಮತ್ತು ಕುರ್ಚಿಯ ಆಸೆಗಾಗಿ ಜನಪರ ಇರುವ ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲು ಯತ್ನಿಸುತ್ತಿವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ದೊಡ್ಡ ಮಟ್ಟದ ಷಡ್ಯಂತ್ರ ರೂಪಿಸಿದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕ, ಹದಿನೈದು ಬಾರಿ ಬಜೆಟ್ ಮಂಡಿಸಿದ ಹಣಕಾಸು ಸಚಿವ ಸೇರಿದಂತೆ ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯದಲ್ಲಿ ಹಲವು ಮಹತ್ವದ ಅಧಿಕಾರದ ಹುದ್ದೆಯಲ್ಲಿ ಇದ್ರೂ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ನಾಯಕ ಸಿದ್ದರಾಮಯ್ಯನವರ ವರ್ಚಸ್ಸಿಗೆ ಮಸಿ ಬಳಿದು ಅವರನ್ನ ರಾಜಕೀಯವಾಗಿ ಮುಗಿಸಬೇಕು ಎನ್ನುವ ಹುನ್ನಾರ ಮಾಡುತ್ತಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ರಾಜ್ಯ ನಾಯಕರ ಕುತಂತ್ರಕ್ಕೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕುಮ್ಮಕ್ಕು ನೀಡುತ್ತಿದ್ದಾರೆ. ರಾಜ್ಯಪಾಲರ ಮುಖಾಂತರ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಲು ಕೇಂದ್ರ ಸರ್ಕಾರ ಪಿತೂರಿ ನಡೆದಿದೆ. ಇದೇ ಸಂದರ್ಭದಲ್ಲಿ ಸೈಬಣ್ಣಾಸಿ ಪೂಜಾರಿ, ಮಲ್ಲಿಕಾರ್ಜುನ ರವಿ, ಗುಂಡಾ ಕಟ್ಟಿಮನಿ ಇತರರು ಉಪಸ್ಥಿತರಿದ್ದರು. Mallikarjuna Sangolagi, N K S T V four news, Kalaburagi.
ನಾನು ಗುರುನಾಥ್ ಪೂಜಾರಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷ, ಕಲಬುರಗಿ ಜಿಲ್ಲೆ. ನನ್ನ ಜೊತೆ ಉಪಾಧ್ಯಕ್ಷರಾಗಿರುವಂತಹ ನಾಗೇಂದ್ರಪ್ಪ ಪೂಜಾರಿ ಅವರಿದ್ದಾರೆ, ಶಿವಣ್ಣ ಅವರಿದ್ದಾರೆ, ನಾಗು ಅವರಿದ್ದಾರೆ, ಶಿವಲಿಂಗಪ್ಪ ವಗ್ಗಿ ಅವರಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸರ್ಕಾರವನ್ನು ನಡೆಸಿ ಬಡ ಜನರ, ನಿರ್ಗತಿಕ ಜನರ ಬಾಳನ್ನ ವ್ಯವಸ್ಥಿತವಾಗಿ ಸುಲಲಿತವಾಗಿ ಮಾಡಿರುವಂಥ ಏಕೈಕ ವ್ಯಕ್ತಿ ಪುನಃ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀನೇ ಬೇಕು ನೀನೇ ಬೇಕು ಅಂತಕ್ಕಂಥ ಪಂಚ ಗ್ಯಾರಂಟಿಯ ಸರದಾರ ಶ್ರೀಮಾನ್ ಸಿದ್ದರಾಮಯ್ಯನವರು ಇವತ್ತಿನ ದಿವಸ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕರವರೆಗೆ ಪಂಚ ಗ್ಯಾರಂಟಿ, ಯಾರಿಗೆ ಅನ್ನ ಇಲ್ಲ ಅನ್ನ ಕೊಡ್ತಕ್ಕಂಥ ಕೆಲಸ, ಯಾವ ಮಹಿಳೆಗೆ ದೇವಸ್ಥಾನ ಅಥವಾ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಫ್ರೀ ಆಗಿ ಬಸ್ಸು, ಸ್ಕೂಲಿಗೆ ಹೋಗ್ಬೇಕಂದ್ರೆ ಫ್ರೀ ಆಗಿ ಬಸ್ಸು, ನೌಕರದಾರಿಗೆ ಫ್ರೀ ಆಗಿ ಬಸ್ಸು, ಇವತ್ತಿನ ದಿವಸ ಎಲ್ಲರಿಗೂ ಕರೆಂಟ್ ಫ್ರೀ. ಇವತ್ತಿನ ದಿವಸ ನಿರುದ್ಯೋಗಿ ಯುವಕರಿಗೆ ಇವತ್ತಿನ ದಿವಸ ಬಟ್ಟೆ ಕೊಡ್ತಕ್ಕಂಥ ಅತ್ಯಂತ ಪವಿತ್ರವಾದ ಪಂಚ ಗ್ಯಾರಂಟಿಯನ್ನ ಕೊಟ್ಟಿರುವಂತ ಶ್ರೀಮಾನ್ ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಇಳಿಸಬೇಕು ಅಂತಕ್ಕಂಥ ಕೇಂದ್ರದ ಬಿಜೆಪಿ ಸರ್ಕಾರ, ಕರ್ನಾಟಕ ರಾಜ್ಯದ ಛೋಟಾ ಪಕ್ಷ, ಜೆ ಡಿ ಎಸ್ ಪಕ್ಷ ಎರಡು ಪಕ್ಷಗಳು ಕೂಡಿಕೊಂಡು ಕುತಂತ್ರವನ್ನ ಮಾಡಿ ಸಿದ್ದರಾಮಯ್ಯನವರಿಗೆ ಇಳಿಸಬೇಕು ಅಂತಕ್ಕಂಥ ಹಿಂಬಾಗಿಲಿನ ರಾಜಕಾರಣ. ಏನು ಹಿಂಬಾಗಿಲಿನ ರಾಜಕಾರಣ ಅಂತಂದ್ರೆ ಮಾನ್ಯ ರಾಜ್ಯಪಾಲರಿಗೆ, ಮಾನ್ಯ ರಾಜ್ಯಪಾಲರ ಮುಖಾಂತರ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಒಂದು ಮೂಡಾದಲ್ಲಿ ಸೈಟ್ ಕೊಟ್ಟಿರುವಂತ ಒಂದು ಸಣ್ಣ ಉದಾಹರಣೆಯನ್ನು ಇಟ್ಕೊಂಡು ಏನ್ರಿ ಸ್ವಲ್ಪ ನೀವು ಶ್ರೀಮತಿ ಆ ಶ್ರೀಮತಿ ಪಾರ್ವತಿ ಅವರಿಗೆ ಸಣ್ಣ ಒಂದು ಸೈಟ್ ಕೊಟ್ಟಿರತಕ್ಕಂಥ ಒಂದು ಸಣ್ಣ ಉದಾಹರಣೆಯನ್ನು ಇಟ್ಕೊಂಡು ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರದ ಒತ್ತಡದ ಮೇಲೆ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಕೊಡೋದ್ರ ಮುಖಾಂತರ ಸಿದ್ದರಾಮಯ್ಯ ಅವರ ವ್ಯಕ್ತಿತ್ವಕ್ಕೆ ಕುಂದು ತರ್ತಕ್ಕಂಥ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಕಲಬುರಗಿ ಜಿಲ್ಲಾ ಕುರುಬರ ಸಂಘ ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಮಾನವ ಸರಪಳಿಯನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಸಿದ್ದರಾಮಯ್ಯನವರೇ, ನೀವು ಒಬ್ಬರೇ ಅಲ್ಲ, ನಿಮ್ಮ ಜೊತೆ ಕುರುಬರಲ್ಲ, ನಿಮ್ಮ ಜೊತೆ ಇಡೀ ಅಹಿಂದ ವರ್ಗ ನಿಮ್ಮ ಜೊತೆ ಇದೆ. ಇಡೀ ಕರ್ನಾಟಕದ ಬಡವರು, ಶೋಷಿತರು, ಹಿಂದುಳಿದವರು, ದಲಿತರು ಎಲ್ಲರೂ ನಿಮ್ಮ ಪರವಾಗಿದ್ದಾರೆ. ನೀವು ಧೈರ್ಯದಿಂದ ಧೈರ್ಯದಿಂದ ಸರ್ಕಾರ ನಡೆಸ್ರಿ. ರಾಜ್ಯಪಾಲರಿಗೆ ನಿಮ್ಗೆ ಕೊನೆಯ ಅವಕಾಶ ಕೊಡ್ತೇವೆ. T M T J Abraham ಅಂತಕ್ಕಂಥ ನಿನ್ನೆ ನಾನು ಹೇಳಿದ್ದೇನೆ ಪತ್ರಿಕಾ ಸ್ಥಳದಲ್ಲಿ, ಇಪ್ಪತ್ತೈದು ಲಕ್ಷ ರೂಪಾಯಿ ನೀನು ದಂಡ ಕಟ್ಟದೇ ಇದ್ರೆ ನಕಲಿ R T I T J Abraham ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಕಟ್ಟದೇ ಇದ್ರೆ ನಿನಗೆ ಈ ಕೋರ್ಟಿನ ಆವರಣದಿಂದ ಹೊರಗೆ ಹಾಕಲ್ಲ ಅಂತಕ್ಕಂಥ ಚೀಮಾರಿ ಹಾಕಿರುವಂತ ನಕಲಿ ಆರ್ ಟಿ ಐ ಕಾರ್ಯಕರ್ತ ಒಂದು ಅಪ್ಲಿಕೇಶನ್ ಕೊಟ್ಟಿದ್ರ ಮೇಲೆ ನೋಟಿಸ್ ಕೊಡ್ತೀರಂತಂದ್ರೆ ರಾಜ್ಯಪಾಲರೇ, ನಿಮ್ಮ ತಲೆಯಲ್ಲಿ ಏನು ಸಂವಿಧಾನ ಇದೆಯೋ, ನಿಮ್ಮ ತಲೆಯಲ್ಲಿ ಏನು ಬಿ ಜೆ ಪಿ ಇದೆಯೋ, ನಿಮ್ಮ ತಲೆಯಲ್ಲಿ ಏನು ಆರ್ ಎಸ್ ಎಸ್ ಇದೆಯೋ, ಆ R S S B J P ಖಂಡಿಸ್ರಿ. ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವ್ರ ಪರವಾಗಿ ಆ ನೋಟಿಸ್ ವಾಪಸ್ ತಗೋರಿ, ಇವ್ರಿಗೆ ಅನುಕೂಲ ಮಾಡಿಕೊಡ್ರಿ ಸರ್ಕಾರ ನಡ್ಸಕ್ಕ. ಮತ್ತು ಒಂದು ವೇಳೆ ನೀವು ಇದಕ್ಕೂ ಮೀರಿ ಇದಕ್ಕೂ ಮೀರಿ ಮತ್ತೊಂದು ನೋಟಿಸ್ ಏನಾದರೂ ನೀವು ಕೊಟ್ರಿ ಅಂತಂದ್ರೆ ರಾಜ್ಯದಲ್ಲಿ ಆಗ್ತಕ್ಕಂಥ ರಕ್ತಪಾತಕ್ಕೆ ಕಾರಣ ಶ್ರೀಮಾನ್ ತಾವರ್ ಚಂದ್ ಗೆಹ್ಲೋಟ್ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅದು ರಾಜ್ಯಪಾಲರು, ನೀವೇನಾದರೂ ಗುಜರಾತಲ್ಲೂ ಮಧ್ಯಪ್ರದೇಶದಲ್ಲೂ ಎಲ್ಲರೂ ಮಾಡ್ಬೋದು, ಕರ್ನಾಟಕದಲ್ಲಿ ಒನ್ ಆ್ಯಂಡ್ ಓನ್ಲಿ ಸಿದ್ದು ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಕುತ್ತು ಬರಬಾರ್ದು, ಕುತ್ತು ಬಂದ್ರೆ ನಿಮ್ಮ ಕತ್ತು ಇಸುಕುವಂತ ಪ್ರಸಂಗ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು
ಐದನೇ ತಾರೀಕಿಗೆ ಐದನೇ ತಾರೀಕಿನಂದು ನಡೆಯುವ ಈ ಸ್ಟ್ರೈಕ್ ಇವತ್ತು ಯಾಕೆ ನಾವು ಸ್ಟ್ರೈಕ್ ಏನಪ್ಪ ಅಂತ ಕೈಕೊಂಡಿವಿ, ಇಡೀ ಗುಲ್ಬರ್ಗ ಜಿಲ್ಲೆ ಎಲ್ಲ ತಾಲೂಕಿನಿಂದ ಇವತ್ತು ನಮ್ಮ ಸಮಾಜ ಆಗಿರ್ಬೋದು, ಅಹಿಂದ ಒಕ್ಕೂಟಗಳಾಗಿರ್ಬೋದು, ಎಲ್ಲ ಒಕ್ಕೂಟಗಳ ಮುಖಾಂತರ ಇವತ್ತು ನಾವು ಏನು ರಾಜ್ಯಪಾಲರಿಗೆ ಒಂದು ಸಂದೇಶ ಏನು ರವಾನೆ ಮಾಡ್ತಾ ಇದ್ದೇವೆ ಅಂದರೆ, ಇವತ್ತು ಒಬ್ಬ ಯಾವನೋ ಒಬ್ಬ ಸಾಮಾನ್ಯ ವ್ಯಕ್ತಿ ಅವನ ಹೆಸರು ಹೇಳಕ್ಕೂ ಒಬ್ಬ ನಾಲಾಯಕನ ಹೆಸರು ಹೇಳ್ಬೇಕಂತ ಒಂದು ನಾವು ವಿಚಾರ ಮಾಡುವಂಥ ಒಂದು ವಿಚಾರ. ಅಂಥವನಿಗೆ ಒಂದು ನೋಟಿಸ್ ಒಂದು ಅವನೊಂದು ಲೆಟರ್ ಮುಖಾಂತರ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಒಂದೂರ ಮೂವತ್ತಾರು ಎಮ್ ಎಲ್ ಎಗಳ ಸಪೋರ್ಟ್ ಹೊಂದಿ ಇವತ್ತು ಆಡಳಿತ ನಡೆಸ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾರಂದ್ರೆ ಇದು ಎಂಥ ಒಂದು ರಾಜ್ಯಪಾಲರ ನಾಚಿಕೆಡಿತನ ಅನ್ನುವಂಥದ್ದು ಇವತ್ತು ನನಗೆ ತಿಳಿತಾ ಇದೆ. ಇವತ್ತು ರಾಜ್ಯಪಾಲರು ಒಬ್ಬ ಲುಚ್ಚಾನ ಮಾತು ಕೇಳಿ ಒಂದು ಲುಚ್ಚಾನ ಒಂದು ಲೆಟರ್ ತಗೊಂಡು ಇವತ್ತು ನೋಟಿಸ್ ಇಶ್ಯೂ ಮಾಡ್ರಿ. ಆ ನೋಟಿಸ್ ವಾಪಸ್ ತಗೊಳ್ಳದೇ ಇದ್ದಲ್ಲಿ ಉಗ್ರವಾದ ಇಡೀ ಕರ್ನಾಟಕ ರಾಜ್ಯ ಬೆಂಕಿ ಹತ್ತಿ ಉರಿತದ. ಇವತ್ತು ರಾಜ್ಯಪಾಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇವತ್ತು ಯಡಿಯೂರ ಯಡಿಯೂರಪ್ಪನವರು ಒಂದು ಭ್ರಷ್ಟ ಆಡಳಿತ ಮಾಡಿದ್ರು, ನೂರಾರು ಕೋಟಿಗಟ್ಟಲೆ ಏನಪ್ಪ ಲೂಟಿ ಮಾಡಿದ್ರು, ರಾಜ್ಯ ಜೈಲಿಗೆ ಹೋಗಿ ಬಂದರು. ಅಂಥವ್ರಿಗೆ ನೋಟಿಸ್ ಕೊಟ್ಟದ್ದು ಇತಿಹಾಸದಲ್ಲಿಲ್ಲ. ಅದು ಒಂದ್ಸಲ ನೋಟಿಸ್ ಕೊಟ್ಟಿದ್ದು ಇತ್ತು. ಹೆಂಗಿತ್ತು ಅಂದ್ರೆ ಎಸ್ ಐ ಟಿ ಅವರು ಇವತ್ತು ತನಿಖೆ ಮಾಡಿ ಇವ ಭ್ರಷ್ಟನ ಅಂತ ಅನ್ನುವಂಥ ವರದಿ ಬಂದಾಗ ಮಾತ್ರ ನೋಟಿಸ್ ಇಶ್ಯೂ ಮಾಡಿದರು. ಇವತ್ತು ಏನೋ ಒಂದು ಮೂಡ ಮೂಡಾದಲ್ಲಿ ಜನರಿಗೆ ಏನಾಗ್ತದೆ, ಮೂಡ ಅಂದ್ರೆ ಏನಪ್ಪ ಇದು ದೊಡ್ಡ ಹಗರಣ ಇರ್ಬೋದು, ಏನೂ ಇಲ್ಲ. ಈಗ ಪಾರ್ವತಿ ಅಮ್ಮವರು ಅವತ್ತ ಪಾರ್ವತಿ ಅಮ್ಮವ್ರಿಗೆ ಒಂದು ಮೂರು ಎಕರೆ ಚಿಲ್ಲರ್ಗೂ ಆರು ಗುಂಟೆ ಭೂಮಿಯನ್ನು ಇವ್ರದು ಸ ಮೂಡಾದವರು ಇವ್ರದು ಆ ಸ್ವಾಧೀನ ಪಡಿಸ್ಕೊಂಡ್ರು. ಅವಾಗ ಬಿ ಜೆ ಪಿ ಸರ್ಕಾರ ಇತ್ತು. ಬಿ ಜೆ ಪಿ ಸರ್ಕಾರ ಇದ್ದಾಗ ಪಾರ್ವತಿ ಬಾಯಿ ಪಾರ್ವತಿಯವರು ಮಾನ್ಯ ಶ್ರೀಮತಿ ಪಾರ್ವತಿಯವರು ಏನು ಮಾಡಿದ್ರು, ಒಂದು ಅರ್ಜಿ ಕೊಟ್ಟರು. ಏನಪ್ಪ ನಮ್ಮ ಸೈಟ್ ಏನಪ್ಪ ಅಂತ ಸ್ವಾಧೀನಪಡಿಸಿಕೊಡ್ರಿ, ನಮಗೆ ಎಲ್ಲಾದರೂ ಒಂದು ಮೂಡಾದಿಂದ ನಿಮ್ಮ ಸೈಟ್ ಕೊಡ್ರಿ ಅಂತ ಒಂದು ಮನವಿ ಕೊಟ್ಟರು. ಅವಾಗ ಪರ್ಯಾಯ ಒಂದು ವ್ಯವಸ್ಥೆ ಮಾಡ್ರಿ ಅಂತ ಒಂದು ಮನವಿ ಕೊಟ್ಟರು. ಆ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು. ಫಿಫ್ಟಿ ಫಿಫ್ಟಿ ಒಂದು ಪ್ರಾಪರ್ಟಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಒಂದು ಅನುಮೋದನೆ ನೀಡಿದ್ರು, ಕ್ಯಾಬಿನೆಟ್ನಲ್ಲಿ ಅನುಮೋದನೆ ನೀಡಿದ್ರು. ಇವತ್ತು ಬಿ ಜೆ ಪಿಯವರ ಅನುಮೋದನೆ ನೀಡಿದಂಥ ಸೈಟಿಗೆ ಇವತ್ತು ಬೆಂಗಳೂರು ಮೈಸೂರು ಚಲೋ ಅನ್ನೋಂಥ ಸ್ಟ್ರೈಕ್ ಮಾಡ್ತಾ ಇದ್ದೀರಿ. ನಾಚಿಕೆ ಬರಲ್ಲ ಯಡಿಯೂರಪ್ಪನವರೇ? ನೀವು ನಮ್ಮ ತಂದೆ ಸ್ವರೂಪ ಮನುಷ್ಯರು ವಿಜಯೇಂದ್ರಿಗೆ ಬೆಳೆಸ್ಬೇಕಂತ ತಿಳ್ಕೊಂಡು ಯಾರಿಗೋ ಒಂದು ಅಹಿಂದ ಸಂಘಟನೆ ಒಂದು ಮುಖ್ಯಸ್ಥ ಒಂದು ನಿರಪರಾಧಿಗೆ ಇವತ್ತು ಶಿಕ್ಷೆ ಕೊಡಿಸಲಿಕ್ಕೆ ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ. ಮುಂಬರುವ ದಿನಗಳಲ್ಲಿ ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ನೀವು ಯಾರಾದರೂ ಅಹಿಂದ ಸಂಘಟನೆ ಒಂದು ಓಟ್ ತಗೋಲಿಕ್ಕೂ ನಾಲಾಯಕರಿದ್ದೀರಿ ಅನ್ನುವಂಥ ಈ ಸಂದೇಶ ಹೇಳುತ್ತಾ ಇವತ್ತು ನಮ್ಮ ಇಡೀ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಬಂದಂಥ ನಮ್ಮ ಹೋರಾಟಿಗರು ಇವತ್ತು ಅವರಿಗೆಲ್ಲರಿಗೂ ಒಂದು ಅಭಿನಂದನೆ ಧನ್ಯಗಳ ಧನ್ಯ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಮುಂಬರುವ ದಿನಗಳಲ್ಲಿ ಏನಾದರೂ ಸಿದ್ದರಾಮಯ್ಯನವರಿಗೆ ತೊಂದರೆ ಆದದ್ದೇ ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ಇವತ್ತು ರಕ್ತಪಾತ ಹರಿಯುವಂಥ ಸಂದರ್ಭ ಒದಗಿಸ್ಬೇಡ್ರಿ. ಇವತ್ತನಪ್ಪ ಕೊಟ್ಟಂಥ ನೋಟಿಸ್ ವಾಪಸ್ ತಗೋರಿ. ಇವತ್ತನಪ್ಪ ಅಂತ ಅವ ಏನು ಮೂಡಾದಲ್ಲಿ ಒಂದು ಅರ್ಜಿ ರಾಜ್ಯಪಾಲರಿಗೆ ಏನು ಕೊಟ್ಟಾನ, ಅವ ಯಾ ಇಬ್ರಾಹಿಮ ನಾಲಾಯಕ, ಅವ ಇಪ್ಪತ್ತೈದು ಲಕ್ಷ ರೂಪಾಯಿ ಈಗಾಗಲೇ ಸುಪ್ರೀಂ ಕೋರ್ಟ್ ವಸೂಲಿ ಮಾಡಿದೆ ಅವ ಭ್ರಷ್ಟಾನ ಅಂತೇಳಿ ಅಂತ ಇಬ್ರಾಹಿಮ ಮಾತು ಕೇಳಿ ಇವತ್ತು ನೀವು ನೋಟಿಸ್ ಜಾರಿ ಮಾಡಿದ್ರಿ, ಇದು ತಪ್ಪದ, ಅದನ್ನು ರಿಜೆಕ್ಟ್ ಪಡಿಸ್ರಿ. ಇವತ್ತನದ ಮೊನ್ನೆ ನಡೆಯುವಂಥ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಶಾಸಕ ಕ್ಯಾಬಿನೆಟ್ನಲ್ಲಿ ಇವತ್ತು ಈ ಆ ಮೂಡ ಈ ಸಿದ್ದರಾಮಯ್ಯನವ್ರ ಬಗ್ಗೆ ಅವ್ರು ಕೊಟ್ಟಂಥ ನೋಟಿಸ್ ವಾಪಸ್ ತೆಗಿಬೇಕು, ಅದನ್ನು ಈ ಇಬ್ರಾಹಿಂ ಕೊಟ್ಟಂಥ ಇದು ರಿಜೆಕ್ಟ್ ಮಾಡಬೇಕು ಅನ್ನೋಂಥ ಏನು ಒಂದು ಡಿಸಿಷನ್ ಏನು ಕ್ಯಾಬಿನೆಟ್ನಲ್ಲಿ ಅನುಮೋದನೆಗೊಂಡದ ಅದನ್ನು ಜಾರಿ ಮಾಡಬೇಕು. ಈಗ ಏನದ ತಕ್ಷಣ ರಾಜ್ಯಪಾಲರು ನೋಟಿಸ್ ವಾಪಸ್ ಪಡ್ಕೋಬೇಕಂತೇಳಿ ನಾನು ಒಂದು ಈ ಎಲ್ಲರ ಒಂದು ಜಿಲ್ಲೆಯ ಒಂದು ಮುಖಂಡರ ಸಮ್ಮುಖದಲ್ಲಿ ಒಂದು ಆಗ್ರಹಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ತಿಪ್ಪಣ್ಣ ತಿಪ್ಪಣ್ಣ ಗುಂಡುಗುರ್ತಿ, ಸಾಕಿನ ಬಳಬಟ್ಟಿ, ಮಾಜಿ ಜಿಲ್ಲಾ ಕುರುಬ ಸಂಘದ ಅಧ್ಯಕ್ಷರು.
ಕುರುಬರ ಸಂಘ ಇವೆಲ್ಲರ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ಏನು ಇವತ್ತಿ ರಾಜ್ಯದಲ್ಲಿ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರ, ಅದನ್ನ ಖಂಡಿಸಿ ಇವತ್ತು ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ರಾಜ್ಯಪಾಲರು ರಾಜ್ಯಪಾಲರು ಕೇವಲ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಮಾಡ್ತಾ ಇದ್ದಾರೆ. ಅವರು ಸಂವಿಧಾನದ ಒಂದು ಮುಖ್ಯಸ್ಥರು, ಆದ್ರೆ ಸಂವಿಧಾನದ ಪ್ರಕಾರವಾಗಿ ನಡ್ಕೋಬೇಕಾಗಿತ್ತು, ಆದ್ರೆ ನಡ್ಕೋತಾ ಇಲ್ಲ. ಯಾಕೆ ನಡ್ಕೋತಾ ಇಲ್ಲ ಅಂದ್ರ ಅವ್ರದೇ ಸ್ವಂತ ಮನಸ್ಸು ಮಾಡ್ಲಕತ್ತಿಲ್ಲ. ಅವ ಯಡಿಯೂರಪ್ಪ ಕುಮಾರಸ್ವಾಮಿ ಅವ್ರ ಮಾತು ಕೇಳಿ ಮಾಡ್ಲಕತ್ತಾರ. ಅದಕ್ಕೆ ಯಾವುದೇ ಕಾರಣಕ್ಕೂ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಈ ಅಹಿಂದ ಸಮುದಾಯ, ಶೋಷಿತ ಸಮುದಾಯ ಯಾವತ್ತೂ ಸಹಿತ ಸಿದ್ದರಾಮಯ್ಯನವರ ಬೆನ್ನಿಗಿದೆ. ಆ ಕಾರಣಕ್ಕಾಗಿ ನಿಮಗೆ ಏನು ಮಾಡ್ಲಕ್ಕಾಗಲ್ಲ ಅಂತ ಹೇಳಕ್ ಬಯಸ್ತೇನೆ. ಏನ್ ಮಾಡ್ಯಾರಪ್ಪ ಸಿದ್ದರಾಮಯ್ಯನವರು? ಏನ್ ಮಾಡ್ಯಾರಂತ ನೋಟಿಸ್ ಕೊಟ್ಟಿರಿ? ಒಬ್ಬ ಪ್ರೈವೇಟ್ ಮನುಷ್ಯ, ಒಬ್ಬ ಖಾಸಗಿ ಮನುಷ್ಯ ಹೋಗಿ ರಾಜ್ಯಪಾಲರಿಗೆ ಒಂದ್ ಲೆಟರ್ ಕೊಟ್ಟಾನ. ಒಂದ್ ಲೆಟರ್ ಕೊಟ್ಟ ಕೂಡ್ಲೆ ಅವತ್ತೇ ನೋಟಿಸ್ ಕೊಡೋದ? ಅರೆ ಅವ್ರ ಮ್ಯಾಗ ಏನ್ ಚಾರ್ಜ್ ಶೀಟ್ ಅದ? ಯಾವ ಸಂಸ್ಥೆ ಆಯೋಗದ ರಿಪೋರ್ಟ್ ಅದ? ಯಾವ ಕಮಿಷನ್ ರಿಪೋರ್ಟ್ ಅದ? ಏ ಏನೂ ಇಲ್ಲ, ಏನೂ ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ಹೋಗಿ ಅರ್ಜಿ ಕೊಟ್ಟ ಕೂಡ್ಲೆ ನೀವು ನೋಟಿಸ್ ಕೊಡ್ತೀರಿ. ಏ ನಾನು ಈಗ ಪ್ರೈಮ್ ಮಿನಿಸ್ಟರ್ ವಿರುದ್ಧ ರಾಷ್ಟ್ರಪತಿಗೆ ಒಂದು ನೋಟಿಸ್ ಕೊಡ್ತೀನಿ, ನಾನು ಕೊಡ್ತೀನಿ. ನಾನು ಒಂದು ಪ್ರೈಮ್ ಮಿನಿಸ್ಟರ್ ವಿರುದ್ಧ ಕೊಡ್ತೀನಪ್ಪ. ನಾಳೆಗೆ ರಾಷ್ಟ್ರಪತಿ ಪ್ರಧಾನಮಂತ್ರಿ ತೆಗೀರತ್ತೆ ನೋಟಿ ನೀವು ನೋಟಿಸ್ ಕೊಡ್ತೀರಾ? ಯಾಕಿದು ಅನ್ಯಾಯ? ಅರೇ ನಿಂಬಲ್ಲೇ ನಿಂಬಲ್ಲೇ ಶಶಿಕಲಾ ಜೊಲ್ಲೆ ಅವ್ರ ವಿರುದ್ಧ ಕೇಸ್ ಅದ, ಮುರುಗೇಶ್ ನಿರಾಣಿ ಅವ್ರ ವಿರುದ್ಧ ಕೇಸ್ ಅದ. ಯಾಕೆ ಕೊಟ್ಟಿಲ್ಲಪ್ಪ ನೋಟಿಸ? ಯಾಕೆ ನೋಟಿಸ್ ಕೊಟ್ಟಿಲ್ಲ? ಅರೇ ಇವ್ರು ಇವತ್ತಿನ ದಿವಸ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ದೀನ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಮೇಲ್ಜಾತಿ ಎಲ್ಲ ಬಡವರ ಪರ ಇದ್ದಾರೆ ಅಂತ ಹೇಳಿ ಹೊಟ್ಟೆ ಕಿಚ್ಚಿನಿಂದ ಹೊಟ್ಟೆ ಕಿಚ್ಚ ನಿಮಗ? ಅರೇ, ಅವರು ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಏನು ಒಂದು ಕಪ್ ಚುಕ್ಕೆ ಇಲ್ಲ, ಯಾವುದು ಒಂದೇ ಒಂದು ಹಗರಣ ಇಲ್ಲ, ಆದ್ರೂ ನೀವು ಅವ್ರಿಗೆ ಕೊಡ್ತೀರಿ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿರ್ತಕ್ಕಂಥ ಅಹಿಂದ ಸಮುದಾಯ ಸಹಿಸಿಕೊಳ್ಳಕ್ಕೆ ಸಾಧ್ಯ ಇಲ್ಲ. ನೀವು ಅವರಿಗೆ ಮುಟ್ಟಿದ್ರೆ ನಿಮಗ ಮುಟ್ಟಿ ನೋಡ್ತಕ್ಕಂಥ ಕೆಲಸ ಈ ಅಹಿಂದ ಸಮುದಾಯ ಮಾಡ್ತಂತ ಹೇಳಿ ಬಯಸ್ತೀನಿ ಬಂಧುಗಳೇ. ಈ ಕಾರಣಕ್ಕಾಗಿ ಈ ಕಾರಣಕ್ಕಾಗಿ ಇವತ್ತಿನ ದಿವಸ ಇದೇ ಕೊನೆ. ನೀವು ಒಂದ್ ವೇಳೆ ಅದ್ರ ಮ್ಯಾಗ ಏನಾದ್ರೂ ಆಕ್ಷನ್ ಮಾಡಿದ್ರ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ದಂಗೆ ಆಗುತ್ತ ಅಂತ ಹೇಳಕ ಬಯಸ್ತೇನೆ. ಇಲ್ಲಿಯವರೆಗೆ ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಈ ಸಭೆಯನ್ನು ಉದ್ದೇಶಿಸಿ ಉದ್ದೇಶಿಸಿ ನಮ್ಮ ಮುಖ್ಯಮಂತ್ರಿಗಳ ರಾಜ ರಾಜಕೀಯ ಸಲಹೆಗಾರರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಸರ್ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಅವಶ್ಯಕತೆ ಇಲ್ಲ ಅಂದ್ರೆ ತೆಗಿ ಅಂತ ಹೇಳ್ರಿ.
ನಾನೇನು ಭಾಷಣ ಮಾಡೋದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಹೊರಗಡೆ ಬಂದು ಇಬ್ಬರು ಶಾಸಕರ ಮಧ್ಯೆ ಮನವಿ ಪತ್ರ ತಗೋಬೇಕಾಗಿ ವಿನಂತಿ.
ಅದು ಕೆಳಗ್ ಕೊಡ್ರಿ.
ಇಲ್ಲಿವರೆಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿರುವಂತಹ ಮಾನ್ಯ ಬಿ ಆರ್ ಪಾಟೀಲ್ ಎಂ I Patil ಮತ್ತೊಂದು ಸಾರಿ ಧನ್ಯವಾದಗಳನ್ನು ಹೇಳ್ತಾ ಅವ್ರು ಮಾತನಾಡಬೇಕಾಗಿ ಜಿಲ್ಲಾಧಿಕಾರಿಗಳು ಮನವಿ ತಗೋಬೇಕಾಗಿ ವಿನಂತಿ.
ಏ ಕೆಳಗಿಡೋದು ಅದು ಕೆಳಗಿಡ್ರಿ ಒಬ್ರದ್ದು. ಏ ಅಲ್ಲಿ ಎರಡು ಕೈ ಹಿಡಿಬೇಕು.
ಬಯಸಿದಂತ ಎಲ್ಲ ಶೋಷಿತ ಸಮುದಾಯದ ಮುಖಂಡರುಗಳೇ, ನಾಯಕರುಗಳೇ ಮತ್ತು ಕಾರ್ಯಕರ್ತರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂತ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ಅವರೇ, ಮಹಾಂತೇಶ್ ಕೌಲ್ಗಿ ಅವರೇ, ಜಿಲ್ಲಾ ಅಧ್ಯಕ್ಷರೇ ಮತ್ತು ಇಲ್ಲಿ ನಡೆದಂತ ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತು ಶ್ರೀಮಾನ್ ಅಲ್ಲಮ ಪ್ರಭು ಅವರು ಬಹಳ ವಿವರವಾಗಿ ಸ್ಪಷ್ಟವಾಗಿ ಈ ಒಂದು ಪ್ರಕರಣದ ಬಗ್ಗೆ ತಮ್ಮ ಮುಂದೆ ಮಾತಾಡಿದ್ದಾರೆ. ನಾನು ಹೆಚ್ಚಿಗೆ ಹೇಳಬೇಕಾದಂಥದ್ದು ಅವಶ್ಯಕತೆ ಇಲ್ಲ. ಯಾವ T M Abraham, T J Abraham ಅವನ ಬಂಡವಾಳವನ್ನು ಬಿಚ್ಚಿಡ್ತೇನೆ. ಅವನು ಆಳಂದದಲ್ಲಿ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾಗ ಮಿನಿ ವಿಧಾನಸೌಧ ಕಟ್ಟೋದಕ್ಕೆ ಒಪ್ಪಿಗೆ ಕೊಟ್ಟರು. ಇಲ್ಲಿ ರಿಯಲ್ ಎಸ್ಟೇಟ್ ಮಾಡುವವರು ದಂಧೆಗಾರರಿಂದ ಬೆನ್ನತ್ತಿ ಅದನ್ನು ನಿಲ್ಲಿಸಿ ಆ ರಿಯಲ್ ಎಸ್ಟೇಟ್ ದಂಧೆ ಮಾಡೋರಿಗೆ ಬೆಂಬಲ ಕೊಡೋದಕ್ಕೆ ಇವನು ಬಂದು ದಲಾಲಿ ಮಾಡ್ತಾನೆ. ವಿಷಯ ಸುಪ್ರೀಂ ಕೋರ್ಟಿಗೆ ಹೋಗ್ತದೆ. ಸುಪ್ರೀಂ ಕೋರ್ಟ್ದಲ್ಲಿ ಆಳಂದ ಮಿನಿ ವಿಧಾನಸೌಧ ವಿಷಯದಲ್ಲಿ ಹೋದಂತ ವಿಷಯವನ್ನ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಒಂದು ನಿಮಿಷ ಕೂಡ ನೋಡೋದಿಲ್ಲ. ನಿನಗೂ ಆಳಂದಕ್ಕೂ ಏನ್ ಸಂಬಂಧ ಅಂತ ಕೇಳಿ ಹಿಂಗೆ ಎತ್ತಿ ಬಿಸಾಕ್ತಾರೆ. ಇಂಥ ಒಬ್ಬ ಮನುಷ್ಯ ರಾಜ್ಯಪಾಲರಿಗೆ ಒಂದು ಪತ್ರ ಬರೀತಾನೆ, ಪ್ರಾಸಿಕ್ಯೂಷನ್ ಮಾಡಿದೆ. ರಾಜ್ಯಪಾಲರು ಘನವೆತ್ತ ರಾಜ್ಯಪಾಲರು, ಸಂವಿಧಾನದ ಮುಖ್ಯಸ್ಥರು, ಗೌರವದ ಸ್ಥಾನದಲ್ಲಿದ್ದಂಥವ್ರು.
ಯಾರು ಅರ್ಜಿ ಕೊಟ್ಟಿದ್ದಾರೆ ಅವರ ಹಿನ್ನೆಲೆ ಏನು, ಅವರ ಚಾರಿತ್ರ್ಯ ಏನು, ಅವರ ನಿಲುವೇನು, ಒಲವೇನು, ಇದನ್ನೆಲ್ಲ ನೋಡಿ ಅವರು ವರದಿ ಕೇಳಬಹುದಾಗಿತ್ತು. ಈ ಮನುಷ್ಯನಿಗೆ ಎಳ್ಳಷ್ಟು ಬೆಲೆ ಇಲ್ಲ, ಇವನು ದಂಧೆ ಮಾಡ್ಕೊಂಡಿದ್ದಾನೆ, ದುಡ್ಡು ಕೇಳ್ತಾನೆ ಬೇರೆ, ಸುಲಿಗೆ ಮಾಡೋನು, ಅಂಥವ್ರ ಮಾತನ್ನ ರಾಜ್ಯಪಾಲರು ಕೇಳ್ತಾರೆ ಅಂದ್ರೆ ಬಹಳ ದುರ್ದೈವ ಸಂಗತಿ. ಬಂಧುಗಳೇ, ಇವತ್ತು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಿಜೆಪಿಯವರು ಮತ್ತು ಆರ್ ಎಸ್ ಎಸ್ ಅವರು ಯಾವತ್ತೂ ಕೂಡ ಪ್ರಗತಿಪರ ವಿಚಾರವನ್ನ ಅವರು ಡೈಜೆಸ್ಟ್ ಮಾಡಿದವರಲ್ಲ, ಯಾವತ್ತೂ ಕೂಡ ಪರಿವರ್ತನೆಯನ್ನ ಬದಲಾವಣೆಯನ್ನ ಬಯಸಿದವರಲ್ಲ. ಇದೇ ಜಾತಿ ಪದ್ಧತಿ ಇರಬೇಕು, ಇದೇ ಬಡತನ ಇರಬೇಕು, ನಿರುದ್ಯೋಗ ಇರಬೇಕು, ಇದೇ ವ್ಯವಸ್ಥೆ ಇರಬೇಕು, ಜನ ನಮ್ಮ ಕೂಲಿಯಾಳಾಗಿ ಕೆಲಸ ಮಾಡಬೇಕು. ಆ ಉದ್ದೇಶದಿಂದ ಇವತ್ತು ಬಿಜೆಪಿಯವರು ಸಿದ್ದರಾಮಯ್ಯ ಮೇಲೆ ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಅಲ್ಲಮ ಪ್ರಭು ಪಾಟೀಲ್ ಕೇಳಿದಾಗೆ ಇದಕ್ಕಿಂತ ಮೊದಲು ಯಾರ್ಯಾರ ಮೇಲೆ ಅರ್ಜಿ ಬಂದಿತ್ತು, ಕೌಲ್ಗಿ ಅವರು ಹೇಳಿದ್ರು, ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ, ಯಾಕೆ ವಿವರಣೆ ಪಡೆದಿಲ್ಲ? ಯಾಕಂದ್ರೆ ಸಿದ್ದರಾಮಯ್ಯನವರು ಕರ್ನಾಟಕದ ಇತಿಹಾಸದಲ್ಲಿ ಯಾರು ಕೂಡ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸಿಲ್ಲ. ಒಂದು ದೇವರಾಜ ಅರಸು ನಡೆಸೋರು, ಇನ್ನೊಬ್ಬ ಸಿದ್ದರಾಮಯ್ಯ ಬಿಟ್ಟು ಬೇರೆ ಬೇರೆ. ಈ ಧೀಮಂತ ನಾಯಕತ್ವ ಇದನ್ನು ನೋಡಿ ಅವ್ರಿಗೆ ಸಹನೆ ಆಗ್ತಾ ಇಲ್ಲ, ಹೊಟ್ಟೆ ಕಡಿತಾ ಇದೆ. ಇನ್ನು ಕಾಯಮಾಗಿ ಸಿದ್ದರಾಮಯ್ಯನವರು ಈ ರಾಜ್ಯದ ಜನರ ಮನಸ್ಸಿನಲ್ಲಿ ಬೇರೂರಿದ್ದಾರೆ. ಇವರ ನಾಯಕತ್ವ ಗಟ್ಟಿಯಾಗಿ ಬೆಳೀತಾ ಇದೆ. ಇವರು ಬಹಳ ಯಶಸ್ವಿ ಒಬ್ಬ ಮುಖ್ಯಮಂತ್ರಿ. ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗ, ಎಲ್ಲ ಸಮುದಾಯಗಳ ಬಗ್ಗೆ ಕಾಳಜಿ ಇಟ್ಕೊಂಡು ರಾಜ್ಯವನ್ನು ಕಟ್ಟುವಂತ ಕೆಲಸವನ್ನು ಮಾಡ್ತಾ ಇರ್ಬೇಕಾಗಿದ್ರೆ ಇವತ್ತು ಈ ಬಿಜೆಪಿ ಮತ್ತು ಜೆಡಿಎಸ್ ಅವರು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಾಚಿಕೆ ಬರ್ಬೇಕು ಯಡಿಯೂರಪ್ಪನವರಿಗೆ. ಯಾವ ಮಾತನ್ನು ಕೊಟ್ಟ ಹಾಗೆ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವ್ರ ಬೆನ್ನಿಗೆ ಚೂರಿ ಹಾಕಿ ಇವತ್ತು ಅವರಿಗೆ ಮೋಸ ಮಾಡಿದ್ರು. ಆದ್ರೆ ಯಡಿಯೂರಪ್ಪ ಇವತ್ತು ಕುಮಾರಸ್ವಾಮಿ ಒಂದೇ ವೇದಿಕೆಯಲ್ಲಿ ರಾರಾಜಿಸ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಬೆಂಬಲದಿಂದ ಎರಡನೇ ಸಲ ಮುಖ್ಯಮಂತ್ರಿ ಆದ್ರು. ಇವರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಕಾರಣ ಕಾಂಗ್ರೆಸ್. ಹಾಗಾಗಿ ಇವತ್ತು ನಾವು ಕೇಳಬೇಕಾಗ್ತದೆ, ಇದೇನು ರಾಜಕೀಯ ಗೊಂದಲವನ್ನು ಸೃಷ್ಟಿ ಮಾಡಿದಾರಲ್ಲ ಪಾದಯಾತ್ರೆ, ಇದು ಪಾಪದ ಪಾದಯಾತ್ರೆ, ಇದೊಂದು ಪಾಪದ ಪಾದಯಾತ್ರೆ. ಇದಕ್ಕೆ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕಲ್ಲು ಬಂಡೆ ಅಂತ ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೆ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ನಾವು ಕೂಡ ಸಜ್ಜಾಗಿದ್ದೀವಿ. ಬರ್ರಿ, ಕಲಬುರಗಿಯಲ್ಲಿ ನಾವು ನೀವು ಕುಸ್ತಿ ಮಾಡೋಣ. ಯಾರ ಪರವಾಗಿ ಜನ ನಿಂತಾರಂತ ನೋಡೋಣ. ಇವತ್ತು ಸಿದ್ದರಾಮಯ್ಯನವರು.
ನೈತಿಕವಾಗಿ, ತಾತ್ವಿಕವಾಗಿ, ಚಾರಿತ್ರಿಕವಾಗಿ ಎಲ್ಲ ರೀತಿಯಿಂದ ನೋಡಿದ್ರೆ ಒಬ್ಬ ಶುದ್ಧ ಹಸ್ತ, ಪ್ರಾಮಾಣಿಕ, ಜನಪರವಾದಂತ ಕಾಳಜಿ ಉಳ್ಳುವಂತ ಮನುಷ್ಯ ಇವತ್ತು ಮುಖ್ಯಮಂತ್ರಿ ಆಗಿರೋದಕ್ಕೆ ಇವರು ಸಹಿಸ್ತಾ ಇಲ್ಲ. ಇವರನ್ನ ಮನೆ ಕಳಿಸ್ಬೇಕನ್ನುವಂತ ಒಂದು ಉದ್ದೇ ಉದ್ದೇಶ. ಹಿಂದೆ ಎರಡು ಸಲ ಬಿಜೆಪಿ ಅವರು ಅಧಿಕಾರಕ್ಕೆ ಬಂದ್ರು, ಜನಾದೇಶದಿಂದ ಬರಲಿಲ್ಲ, ಅವ್ರು ಹಿಂಬಾಗಲಿಂದ ಅಧಿಕಾರಕ್ಕೆ ಬಂದ್ರು. ಈ ಸಲನೂ ಕೂಡ ಹಿಂಬಾಗಲಿಂದ ಮತ್ತೆ ಅಧಿಕಾರಕ್ಕೆ ಬರ್ಲಿಕ್ಕೆ ಜೆಡಿಎಸ್ ನವರ ಜೊತೆಗೆ ಕೈ ಕಲಿಸಿದ್ದಾರೆ. ಹಾಗಾಗಿ ಬಂಧುಗಳೇ, ಇವತ್ತು ಸಿದ್ದರಾಮಯ್ಯನವರು ಈ ದೇಶದಲ್ಲಿ ಒಬ್ಬ ದೊಡ್ಡ ನಾಯಕರಾಗಿ ಬೆಳೀತಾ ಇದ್ದಾರೆ. ಇವತ್ತು ಅವರ ನಾಯಕತ್ವವನ್ನು ಗಟ್ಟಿಗೊಳಿಸೋದಕ್ಕೆ ನಾವು ನೀವೆಲ್ಲ ಪಣ ತೊಡಬೇಕು. ದೇವರಾಜ ಅರಸು ನಂತರ ಇಂಥ ಒಬ್ಬ ಧೀಮಂತ ನಾಯಕ ನಮಗೆ ಸಿಕ್ಕಿದ್ದಾರೆ. ಇವರನ್ನ ನಾವು ಕಟ್ಟಿ ಬೆಳೆಸೋಣ. ಇನ್ನು ಹತ್ತು ಸಲ ಇವರು ಆರಿಸಿ ಬರ್ಲಿ, ಇವರ ನೇತೃತ್ವದಲ್ಲಿ ರಾಜ್ಯ ನಡೆಯಲಿ ಅನ್ನುವಂತ ಬಹಳ ಭಾವನೆಯನ್ನು ವ್ಯಕ್ತಪಡಿಸ್ತಾ, ಬಹಳ ಸಮಯ ಆಗಿದೆ, ನಾನು ತಡಮಾಡಿ ಬಂದಿದ್ದೇನೆ, ಕ್ಷಮಿಸಬೇಕು. ಒಟ್ಟಾರೆ ಸಿದ್ದರಾಮಯ್ಯನವರ ಹಿಂದೆ ನೂರ ಮೂವತ್ತಾರು ಎಂ ಎಲ್ ಎ ನಾವು ಗಟ್ಟಿಯಾಗಿ ಉಳಿದಿದ್ದೇವೆ. ಒಗ್ಗಟ್ಟಿನಿಂದ ಇವರು ತಿಳ್ಕೊಂಡಿರ್ಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ಒಗ್ಗಟ್ಟಾಗಿ ಹೋರಾಟ ಮಾಡ್ತೇವೆ ಮತ್ತು ಸರ್ಕಾರ ಯಶಸ್ವಿಯಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಎಚ್ಚರಿಕೆಯನ್ನು ಕೊಟ್ಟು ಇವತ್ತೇನು ಬಿಜೆಪಿಯವರು ಮತ್ತು ಜೆಡಿಎಸ್ ಅವರು ಸಂಚು ಹೂಡಿ ಸಿದ್ದರಾಮಯ್ಯ ವಿರುದ್ಧ ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಅವ್ರ ಕುತಂತ್ರಕ್ಕೆ ಯಶಸ್ವಿ ಆಗೋದಿಲ್ಲ. ಖಂಡಿತವಾಗಿ ಕೂಡ ಇದರಲ್ಲಿ ನಾವು ಗೆಲ್ಲಿಸ್ತೇವೆ, ನಾವು ಜಯಗಳಿಸ್ತೇವೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.